We are going to shoot here.
ಶ್ಯಾ ಪೊರ್ಲ ಪೊರ್ಲ ಒಂದುಲ್ಲರಿಗೆ.
ನಿಕುಲು ಪೂರ ಲಗಡಿ ದೆಪ್ಪರ ಸುರು.
ಹಾಯ್, ನಮಸ್ಕಾರ ಮತ್ತೆ welcome back to our YouTube channel. ಇಲ್ಲಿ ಕಿಡ್ನಿ ಗ್ಯಾಪ್ ಕರಿ ನೀಡ್ದು ಬೊಕ್ಕ ಒಂಜಿ ಶೂಟಿಗೆ ಪೋಂದುಲ್ಲ. ನಮ್ಮ ತುಂಬೇಡು Mehendhi shoot ಒಂಜಿ ಪೋಂದುಲ್ಲ. ಸದ್ಯಕ್ಕೆ ನಾನು ಒರಿಯೇ ಪೋಂದಿಲ್ಲೆ. ನಮ್ಮ ಬೀಸಿ ರೋಡು ಪೃಥ್ವಿರಾಜ್ ಪೆರ್ವ ಇಂಬೇರು ಜಾಯ್ನ್ ಆಪೇರು. ಅರ ಫೋಟೋ ಪ್ಲೇಯರ್ ಅಂಚನೆ ಯಾನ್ ವಿಡಿಯೋಗು ತೂಕ ಇಂಚ ಪುರ ಉಂಡು, ಇಂಚ ಪುರ ಆಪುಂಡು. ನಮ್ಮ ಸಿಂಗಂ ದಿಕ್ಕೇರಿ ಪೆರ್ವದ ರಾಜೇರಿ ಆನಂದತೆ.
ನಾಲ್ಕು ಮಂದಲ್ಲ ಮಂದಾರ.
ಆಗ ಬನ್ನ ದಿಕ್ಕಿಜಾರೆ.
ಇತ್ತೆ ಬನ್ನ ಮಂದಾರ. ಒಂಚೂರು ಪೊರ್ಲ
ಶ್ಯಾ ಪೊರ್ಲ ಪೊರ್ಲ ಒಂದುಲ್ಲರಿಗೆ. ಯಾವ?
ನಾನು
ಹಾ, ರಡ್ಡ್ ಪಾತ್ರೆ ಬನ್ನಡು.
ಅಂಚ ನಮ್ಮ ಮತ್ತೆ ಒಂಜಿ shoot ಪೋಂದಲ್ಲ, Mehendhi ಶೂಟ್ಗೆ.
ಹಾ.
ಅಂಚ ಕಮ್ಮಿ ಅಂಪಡ ಇದನ್ನ ಕಾಪಿ ರೈಟ್ ಬರ್ಪುಂಡು.
ಏ, ಇಂದು ಇತ್ತು ತುಂಬ ಇಜ್ಜಾರದ.
ಇತ್ತನಪ್ಪ.
ಏಯ್.
ದಾದ ಅಂಪರೆ ಒಂದು ಇತ್ತನ ನಾವು ಎಕ್ಸ್ಪ್ರೆಸ್ ಆಯ್ತಾನೆ ಇನ್ಬಿಲ್ಟ್ ಐಟೆ ಬೈದನ.
ಇದು ಚೇಂಜ್ ಅಂತಾರ ಅಪ್ಪಗ.
ಇಜ್ಜಿ.
ಸತ್ಯ.
ದಾದ ದಾದ.
ದಾದ ಚೇಂಜ್ ಅಪ್ಪಗ?
ಇರುತ್ತೆ ಯೂಟ್ಯೂಬ್ ಇಂಜ ಕಂಟೆಂಟ್ ದಿಕ್ಕೊಡ ಐಕ್ ಮನ್ಪುನ ಮಲ್ಲೆ.
ಅತ್ತಿ ಸತ್ಯ ಅಲ್ಲ, ಚೇಂಜಸ್ ತೋಜ ಉಂಟು ಮಾರ್ರೆ.
ಇಜ್ಜಪ್ಪ ಅವೇ.
ಇಜ್ಜಪ್ಪ, ಅದು ಹೊಸತ್ತು.
ಇಂಜಿನ ಬಸತ್ತಿ ನಿಂಚನೆ ಎತ್ತೀನಿ ನೇತನೆ ಒರಿಜಿನಲ್ ಬಿಲ್ಟ್ ನೇಟೆ ಬೈದನ ತಿಕ್ಕಾದನ ತಿಕ್ಕಾದನ.
ದಾದನ ನಂಬುಗ ಅಣ್ಣ, ದುಂಬು ಹೆಂಗ್ ತೂನಗ ನೆಟ್ ತೂಯ್ಲಕ ತೋಜ್ಜಿ.
ದುಂಬುದ ಫೋಟೋ ಉಂಡು.
ದುಂಬು ಎಂಕ್ಲ ಪ್ರಯಾಗ್ರಾಜಿಗೆ ಪೋಯಿನ ಗಾಡಿ ಲಂದುವಿ.
ಐಟ್ಲ ಉಂಡು ಇರೆಗ್ ಐಟ್ಲ ಉಂಡು ತೂಲೇರು.
ಅಂದ ತೂಕ ದಾದನ ಚೂರು ಟೈಮ್ ಆಯ್ನ ಮತ್ತ.
ಜಿಮ್ಮಿಗೆ ಪೋತಿರ್ ಮಸಲ್ ಮತ್ತೆ ಚೈನ್ ಒಂದು ಆತನ ಕಣ್ಣದ ಮಸಲ್ಗಳೊಂದು ಆತನ.
ಅಲ್ಲ, ಏನು ಮಸಲ್ಗೆ ಏನಕ್ಕೆ ಪೋತದೆ, ಏನು ಬ್ರೈನ್ಗೆ ಏನು ಗೊತ್ತು ಪೋತದೆ ಏನು.
ಐಟ್ಲ ಆಪುಂಡು.
ಐಟ್ಲ ಆಪುಜಿ.
ಇರ್ನ ಕಾನ್ಫಿಡೆನ್ಸ್ ಬೂಸ್ಟ್ ಆಪುಂಡು, ಬಟ್ ಇರ್ನ ಮೆಮೊರಿ ಲಾಸ್ ಆಪುಂಡು ಗೊತ್ತಿಲ್ಲ.
ಅಂಚ.
ಅಂಚ ಅಂಚ ಸಂಗತಿ. ಇದು ದಾದ ಪರಿಹಾರ ಇತ್ತೆ ಬಯ್ಯ?
ದಾಲ ಬರ್ತಜಿ.
ದಾಲ ಬರ್ತದೆ.
ಆಹಾ.
ಚಾ ಪರ್ಪಣ ಬುಡಿಯಾರು.
ಚಾ ಬರ್ಪಣ ಬಿಡುತ್ತೆ.
ಎಡ್ಡೆ ವಿಷಯ.
ಹಾ.
ಬೇತಿನ ಯಾರು ಪುನಿತ್ತೆ?
ಇತ್ತೆ ಖಾಲಿ ನೀರ್ಲ ಬೇರ್ಲ.
ಮಿಕ್ಸ್ ಒಂದು ಬರ್ಪುನ.
ಇಜ್ಜಿ, ಅವರ ದಾಖಲೆ ಮಿಕ್ಸ್ ಅಂತ ಇಪ್ಪಾರ ಅದು. ಅಂಚ.
ಸೌಂಡ್ ಹಾರ್ನ್ಗೆ ಮನ್ಪನ.
ಅಂಚ ತಕ ಪೊಯ್.
ಅಂಚ.
shoot ತಡೆ ಪೋಯಿ ಅಲ್ಪ ಇಂಚ.
ಆಣನ shoot ನಂಕ್.
ಏನ?
ಆಣ್.
Guru. So finally we reached the destination, guys. Tule guys.
ಒಳ್ಳೆ ಗಾಯ್ಸ್.
So this is the mehendi venue for uh, today night.
ಎಂದು
We are going to shoot here.
Hmm.
So that's it. And uh, videographer Anil Puttur.
Hmm.
It's uh, creating some magical uh, videos here.
Hmm.
And then doing photography today.
ಉಂದು ನಮ್ಮ ಮೆಹಂದಿದ ಸ್ಟೇಜ್ ಸೆಟ್ಟಿಂಗ್ಸ್ ಬಾರಿ ಶೋಕಾತುಂಡು. ಉಂದು ನಮ್ಮ ಮದಿಮೆಯೆರ್, ಅರೆಗ್ ಚೂರು ನಾಚಿಕೆ ಜಾಸ್ತಿ ಅರೆಗೆ.
ಶ್ವೇತಾ.
ಶ್ವೇತಾ.
ತೇಜ.
ಎಂಚ?
ತೀರ್ಥ. ಶ್ವೇತಾ. ತೇಜ.
ಸರಿ.
ಗಾಯತ್ರಿ.
ಒಬ್ಬ ಸರಿ.
ವೀಣಾ.
ವೀಣಾ.
ವಸಂತಿ.
ವಸಂತಿ ನಮ್ಮ ಬದರ್ಲವು. ಸರಿ.
ಸುಷ್ಮಾ.
ಸುಷ್ಮಾ.
ಅರುಣ.
ಅರುಣ.
ಸುಮತಿ.
ಸುಮತಿ.
ಶಾಂತಿ.
ಶಾಂತಿ. ಸರಿ, ಸೂಪರ್. ಬಾರಿ ಶಕ್ತಿ ಬದಾರೆ ಇರ್ಲದ ಬನ್ನಿ ಉದಾರೆ ಅರುಣ ಇಡಲಿಗೆ.
Red lorry, red lorry, blue lorry, red lorry, blue lorry, red lorry.
ಎಂಚಿನ ಲೆಡ್ ಲಾರಿ? Red lorry. Red ಸಲ ಬಂದಿದೆ ರಪ್ಪ.
Red lorry, blue lorry, red lorry, blue lorry, red lorry.
ಆರು ಬಂದು ಆರು ತಿಳಿಬೋದು. ಸೂಪರ್, ಬಾರಿ ಶೋಕ ಆತನು ಬರ ತಾಟಿ ಬಂದು ಜೋರ್ದ. Very nice try. Okay.
Red lorry, blue lorry, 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 red lorry.
ಆ ಡಿಜೆಗೆ ಸಾಂಗ್ ಬೇರೆ ಪ್ಲೇ ಅಂತಾರೆ ಡ್ಯಾನ್ಸ್. ಹಾ, ಪತಿಯಲ್ಲ ಪತಿಯಲ್ಲ.
फूलों सा चेहरा तेरा, दुनिया के मुस्कान है, रूप तेरा देख के, रंग तेरा देख के, कुदरत भी हैरान है।
ಓಹೋ.
फूलों सा चेहरा तेरा, कलियों सी मुस्कान है, ये फूल तुम्हारे से। ರೈಟ್, ಫ್ರಂಟ್, ರೈಟ್. ಇಂದು ಅಂಗನವಾಡಿದ ಜೋಕುಲ್ ತೂತಾರ ಅಕ್ಲಿ ಓಡೆ ಬೂಪುಡುಂದು ಗೊತ್ತಾಪುಜಿ ಹೊರ ಹೊರ ಗೊತ್ತಾಣ. ಇದು ಅಂಚಾತರು ಶೋಕ್ ಮಂತೇರು. ರೈಟ್, ಓಕೆ. ಇಂದು ಡೆಮೋ ಆದಿತ್ತದು. ಇಂದು ಗೇಮ್ ಯಾನ್ ಇನ್ಸ್ಟ್ರಕ್ಷನ್ ಇತ್ತೆ ಮೆಲ್ಲ ಮೆಲ್ಲ ಬರ್ಬೇಕು. ಅಂಡ್ ಸ್ಟಾರ್ಟ್. ಫ್ರಂಟ್. ಓಟೆಗೆ ದೂರ ಸುರುಕ್ ಯಾರು ಪೋಪೆರ ಆಂಡದು. ಹಾ, ready. Okay, start. Right, left, front. ನಿಕ್ಕಲು ಪೂರ ಲಗಡಿ ದೆಪ್ಪರ ಸುರುಕು ಆಂಡ್ ನನ ಓಡಿ ಔಟ್. ಹಾ.
ಮೆಹಂದಿ ಪೂರ ಮುಗಿದಿತ್ತು. ಲಾಸ್ಟ್ ಡಿ ಜೆ ಒಂದುಂಟು. ದಾಲ ಮುಟ್ಟಡಿತ್ತಿನ ಪಾತ್ರನ ಸಮೇತ ಏನೊಂದಿಜ್ಜಿ. ಸೊ ಎಂಕ್ಲ ಫೈನಲಿ ಪ್ಯಾಕಪ್ ಅಂತ. ಓಕೆ, ನೆಕ್ಸ್ಟ್ ವಿಡಿಯೋ ತಿಕ್ಕ. ಬಾಯ್ ಬಾಯ್.